ಆಕೆ ಹುಟ್ಟಿ ಬೆಳೆದದ್ದು ಉತ್ತರ ಕರ್ನಾಟಕದ ಪುಟ್ಟ ಹಳ್ಳಿಯಲ್ಲಿ. ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಬಂದಿಳಿಯುವ ಈ ಕನಸು ಕಂಗಳ ಹುಡುಗಿಗೆ ಸಮಾಜ ಸೇವೆಯಲ್ಲಿ ಅದೇನೋ ಆಸಕ್ತಿ. ಆ ಕ್ಷಣದಲ್ಲಿ ಆಕೆಯ ಕಣ್ಣಿಗೆ ಬಿದ್ದ ಜ್ವಲಂತ ಸಮಸ್ಯೆ ಎಂದರೆ ಮುಚ್ಚುವ ಹಂತದಲ್ಲಿದ್ದ ಕನ್ನಡ ಶಾಲೆಗಳು. ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತ ಈ ಹುಡುಗಿ ಎಂದೂ ಕೂಡ ತಾನೊಬ್ಬ ಕನ್ನಡ ಪರ ಹೋರಾಟಗಾರ್ತಿ ಎಂದು ಹೇಳಿಕೊಳ್ಳಲಿಲ್ಲ.
ಕನ್ನಡತಿ ಈ ಪುಣ್ಯವತಿ.
ಹಣಕಾಸಿನ ಸಹಾಯಕ್ಕಾಗಿ ಯಾರ ಮುಂದೆಯೂ ಕೈ ಚಾಚಲಿಲ್ಲ. ಭಾಷಾಭಿಮಾನವನ್ನ ತನ್ನ ಬಂಡವಾಳವನ್ನಾಗಿಸಿಕೊಳ್ಳಲಿಲ್ಲ. ಬದಲಾಗಿ ಬರೋಬ್ಬರಿ 12 ಲಕ್ಷ ಸಾಲ ಮಾಡಿ ಇದುವರೆಗೆ 115 ಕನ್ನಡ ಶಾಲೆಗಳನ್ನು ಅಭಿವೃದ್ಧಿಪಡಿಸಿ ರಾಜ್ಯದ ಹೊಸ ತಲೆಮಾರಿಗೆ ಸ್ಫೂರ್ತಿಯಾದವರು ಕೆಚ್ಚೆದೆಯ ಕನ್ನಡತಿ ಅನು ಅಕ್ಕ. ಅನು ಅಕ್ಕ ಅವರ ಹಿನ್ನೆಲೆ: ರಾಯಚೂರು ಜಿಲ್ಲೆಯ ಚಿಕ್ಕಬೇರಗಿ ಎಂಬ ಗ್ರಾಮದಲ್ಲಿ ಜನಿಸಿದ ಅನು ಅಕ್ಕ ಪ್ರಾಥಮಿಕ ಶಿಕ್ಷಣವನ್ನ ಸ್ವಗ್ರಾಮದಲ್ಲೇ ಮುಗಿಸುತ್ತಾರೆ. ಜೇವರ್ಗಿಯಲ್ಲಿ ಹೈಸ್ಕೂಲ್ ಶಿಕ್ಷಣವನ್ನ ಪೂರೈಸುವ ಇವರು ಬೆಂಗಳೂರಿನ ಮಹಾರಾಣಿ ಕಾಲೇಜಿನಲ್ಲಿ ಪದವಿ ಪಡೆದಿದ್ದಾರೆ. ಕಾಲೇಜು ದಿನಗಳಲ್ಲಿ ಅನು ಅವರಿಗೆ ಸಮಾಜ ಸೇವೆಯಲ್ಲಿ ಆಸಕ್ತಿ ಮೂಡುತ್ತದೆ. ಅಂದಿನ ದಿನಮಾನಗಳಲ್ಲಿ ಕನ್ನಡ ಶಾಲೆಗಳ ಉಳಿವಿಗಾಗಿ ನಡೆಯುತ್ತಿದ್ದ ಹೋರಾಟಗಳಲ್ಲಿ ಅನು ಅವರು ಸ್ವಯಂ ಪ್ರೇರಣೆಯಿಂದ ಭಾಗವಹಿಸುತ್ತಾರೆ. ಕೇವಲ ರಾಜಕೀಯ ಪ್ರೇರಿತವಾಗಿದ್ದ ಅಂತಹ ಹೋರಾಟಗಳಿಂದ ಬೇಸತ್ತು ಅನು ಅವರು ತಾವೇ ಕನ್ನಡ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿನ ಶಿಕ್ಷಕರು, ವಿದ್ಯಾರ್ಥಿಗಳಿಂದ ಅಲ್ಲಿನ ಸಮಸ್ಯೆಗಳನ್ನು ಪಟ್ಟಿ ಮಾಡುತ್ತಾರೆ. ಕನ್ನಡ ಶಾಲೆಗಳಿಗೆ ಅನುದಾನದ ಕೊರತೆ, ಶಿಕ್ಷಕರ ಅಭಾವ, ಹೀಗೆ ಸಾಲು ಸಾಲು ಸಮಸ್ಯೆಗಳ ನಡುವೆ ಕನ್ನಡ ಶಾಲೆಗಳಲ್ಲಿ ಸ್ವಚ್ಛತೆ ಕೂಡ ಪ್ರಮುಖ ಸಮಸ್ಯೆ ಎಂದು ಅನು ಅವರಿಗೆ ತೋರಿಸಿದಾಗ ಸ್ವಚ್ಛತೆಯಿಂದಲೇ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಕೈ ಹಾಕುತ್ತಾರೆ ಅನು ಅಕ್ಕ. ಸಾಮಾಜಿಕ ಮಾಧ್ಯಮದಲ್ಲಿ ಅನು ಅಕ್ಕ ಕೆಲಸಕ್ಕೆ ಮೆಚ್ಚುಗೆ. 2018ರ ಕೊನೆಯಲ್ಲಿ ಅನು ಅವರು ತುಮಕೂರು ಜಿಲ್ಲೆಯ ಶಾಲೆಯೊಂದನ್ನು ಅಭಿವೃದ್ಧಿಪಡಿಸಲು ಆಯ್ಕೆ ಮಾಡುತ್ತಾರೆ. ಶಾಲೆಗೆ ಬೇಕಾಗುವ ಸುಣ್ಣ ಬಣ್ಣ, ಕೆಲಸಗಾರರ ಕೂಲಿ, ಹೀಗೆ ತಮ್ಮ ಕೆಲಸಕ್ಕೆ ಬೇಕಾದ 60,000 ಹಣವನ್ನು ಸಾಲವಾಗಿ ಪಡೆದುಕೊಂಡು ಕೆಲಸ ಆರಂಭಿಸುತ್ತಾರೆ ಅನು ಅಕ್ಕ. ಅವರ ಕೆಲಸದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿ ಅನು ಅವರ ಕೆಲಸಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿತ್ತು. ಅಂದಿನಿಂದ ರಾಜ್ಯದ ನಾನಾ ಭಾಗಗಳಿಂದ ಅನು ಅವರಿಗೆ ಫೋನ್ ಮಾಡುವ ಮೂಲಕ ತಮ್ಮ ಊರಿನ ಶಾಲೆಗೆ ಬನ್ನಿ ಎಂಬ ಆಹ್ವಾನಗಳು ಬರಲಾರಂಭಿಸುತ್ತವೆ. ಹೀಗೆ ಆರಂಭವಾದ ಅನು ಅವರ ಪಯಣ ಇಂದಿನವರೆಗೆ ಸುಮಾರು 115 ಕನ್ನಡ ಶಾಲೆಗಳಿಗೆ ಹೊಸ ಸ್ಪರ್ಶವನ್ನ ನೀಡುವ ಹಂತಕ್ಕೆ ಬೆಳೆದು ಬಂದಿದೆ. ಕೆಲವೊಂದು ಊರುಗಳಲ್ಲಿ ಸ್ವತಃ ಗ್ರಾಮಸ್ಥರೇ ಶಾಲೆಗಳಿಗೆ ಬೇಕಾದ ಸುಣ್ಣ ಬಣ್ಣ ವ್ಯವಸ್ಥೆ ಮಾಡಿದರೆ, ಇನ್ನು ಸಾಕಷ್ಟು ಕಡೆಗಳಲ್ಲಿ ಸ್ವತಃ ಅನು ಅವರೇ ಸಾಲ ಮಾಡಿ ಎಲ್ಲಾ ಖರ್ಚುಗಳನ್ನು ನೀಗಿಸಿದ್ದಾರೆ. ಅವರೇ ಹೇಳುವಂತೆ ಸಮಾಜ ಸೇವೆಗಾಗಿ ಇದುವರೆಗೆ 12 ಲಕ್ಷ ಸಾಲ ಮಾಡಿದ್ದಾರೆ ಅನು ಅಕ್ಕ. ಅನು ಅಕ್ಕ ಮತ್ತು 13 ಜನರ ತಂಡ.
ಆರಂಭಿಕ ದಿನಗಳಲ್ಲಿ ಕೂಲಿ ಕಾರ್ಮಿಕರೊಂದಿಗೆ ನಡೆಸುತ್ತಿದ್ದ ಅನು ಅವರ ಕೆಲಸಕ್ಕೆ ಇಂದು 13 ಜನರ ಸ್ವಯಂ ಸೇವಕರ ತಂಡ ಸೇರಿಕೊಂಡಿದೆ. ಅನು ಅವರ ನಿಸ್ವಾರ್ಥ ಕೆಲಸಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಸಾಕಷ್ಟು ಉತ್ಸಾಹಿ ಯುವಕರು ಬಂದು ಕೈಜೋಡಿಸುತ್ತಿದ್ದಾರೆ. ಹೀಗೆ ರೂಪುಗೊಂಡ 13 ಜನರ ತಂಡ ಇಂದು ಅನು ಅವರ ಕಾರ್ಯಕ್ಕೆ ಹೆಗಲು ಕೊಟ್ಟಿದೆ. ಇನ್ನೊಂದು ವಿಶೇಷ ಅಂದ್ರೆ, ಈ ತಂಡದ ಯಾವ ಸದಸ್ಯರೂ ಸಹ ಹಣಕ್ಕಾಗಿ ಅಥವಾ ಸಂಬಳಕ್ಕಾಗಿ ಕೆಲಸ ಮಾಡುತ್ತಿಲ್ಲ. ಬದಲಾಗಿ ತಮ್ಮ ಕೈಲಾದಷ್ಟು ಹಣವನ್ನು ಶಾಲೆಗಳ ಅಭಿವೃದ್ಧಿಗೆ ವಿನಿಯೋಗಿಸುತ್ತಿದ್ದಾರೆ. ಕೇವಲ ಶಾಲೆ ಮಾತ್ರವಲ್ಲದೆ ಗೋಶಾಲೆ, ದೇವಸ್ಥಾನ, ಸರ್ಕಾರಿ ಆಸ್ಪತ್ರೆ, ಪುಷ್ಕರಣಿಗಳನ್ನು ಸ್ವಚ್ಛ ಮಾಡುವ ಮತ್ತು ಬಣ್ಣ ಬಳಿಯುವ ಕೆಲಸವನ್ನು ಸಹ ಅನು ಅವರ ತಂಡ ಮಾಡಿದೆ. ಲಾಕ್ಡೌನ್ ಸಮಯದಲ್ಲಿ ಕನಕಗಿರಿ ಬಳಿಯ ಹಿರೇಮದ್ನಾಳ ಗ್ರಾಮದಲ್ಲಿ ಅಜ್ಜಿಯೊಬ್ಬರಿಗೆ ಅನು ಅವರ ತಂಡ ಕೇವಲ 3 ತಿಂಗಳಲ್ಲಿ ಮನೆ ಕಟ್ಟಿಕೊಟ್ಟಿದ್ದಾರೆ. ಅನು ಅಕ್ಕ ಮತ್ತು ಸಾಮಾಜಿಕ ಬದ್ಧತೆ. ಸದ್ಯಕ್ಕೆ ಸೇವೆಯನ್ನೇ ಗುರಿಯಾಗಿಸಿಕೊಂಡಿರುವ ಅನು ಅವರಿಗೆ ಡಿವೈಎಸ್ಪಿಯಾಗಿ ಸಿವಿಲ್ ಸರ್ವಿಸ್ನಲ್ಲಿ ಸಾಧನೆ ಮಾಡಬೇಕೆಂಬ ಆಸೆ ಇದೆ. ಅಷ್ಟೇ ಅಲ್ಲ, ಕೃಷಿ ಮತ್ತು ಹೈನುಗಾರಿಕೆ ಕೂಡ ಇವರ ಇಷ್ಟದ ಕೆಲಸಗಳಾಗಿವೆ. ತಮ್ಮ ನಿಸ್ವಾರ್ಥ ಸೇವೆಯಿಂದ ಕನ್ನಡಿಗರ ಮನೆಮಾತಾದ ಅನು ಅವರಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಲಕ್ಷಾಂತರ ಜನ ಫಾಲೋವರ್ಸ್ಗಳಿದ್ದಾರೆ. ಹೀಗೆ ಅಪಾರ ಅಭಿಮಾನಿಗಳನ್ನು ಹೊಂದಿರುವ ಅನು ಅವರಿಗೆ ಜ್ಯೋತಿಷ್ಯ, ರಮ್ಮಿ, ಮೇಕಪ್ ಪ್ರಾಡಕ್ಟ್ಗಳ ಜಾಹೀರಾತು ಮಾಡುವಂತೆ ಸಾಕಷ್ಟು ಅಪ್ರೋಚ್ಗಳು ಬಂದರೂ ಸಹ ಜನರನ್ನ ದಾರಿ ತಪ್ಪಿಸುವ ಯಾವ ಪ್ರಾಡಕ್ಟ್ಗಳನ್ನು ತಾವು ಪ್ರಮೋಟ್ ಮಾಡುವುದಿಲ್ಲ ಎಂಬ ಸಾಮಾಜಿಕ ಬದ್ಧತೆಯನ್ನ ಹೊಂದಿದ್ದಾರೆ ಅನು ಅಕ್ಕ. ಸದಾ ರೀಲ್ಸ್, ಟ್ರೋಲ್ಸ್ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಕಾಲ ಕಳೆಯುವ ಲಕ್ಷಾಂತರ ಯುವಕ ಯುವತಿಯರ ನಡುವೆ ಕನ್ನಡ ಶಾಲೆಗಳ ಉಳಿವಿಗಾಗಿ ನಿಸ್ವಾರ್ಥದಿಂದ ಶ್ರಮಿಸುತ್ತಿರುವ ಅನು ಅಕ್ಕ ಹೊಸ ತಲೆಮಾರಿನ ಯುವಕ ಯುವತಿಯರಿಗೆ ಸ್ಫೂರ್ತಿಯಾಗಲಿ. ಅನು ಅವರು ಕಟ್ಟಿಕೊಂಡ ಎಲ್ಲಾ ಕನಸುಗಳು ಕೈಗೂಡಲಿ.